NDA ಸರ್ಕಾರದಲ್ಲಿ ಸಚಿವ ಸ್ಥಾನಕ್ಕೆ ಪೈಪೋಟಿ ಶುರುವಾಗಿದೆ. ಈ ಬಾರಿ ರಾಜ್ಯಕ್ಕೆ ಒಲಿಯಲಿದೆ 3+1 ಮಂತ್ರಿ ಸ್ಥಾನ, ಹತ್ತತ್ರ 4 ಮಂತ್ರಿ ಸ್ಥಾನ ಒಲಿಯಲಿದೆ ರಾಜ್ಯಕ್ಕೆ ಅಂತ ಹೇಳಲಾಗುತ್ತೆ. ಮಂತ್ರಿಯಾಗೋದು ಪಕ್ಕ. ಬಿಜೆಪಿಯಲ್ಲಿ 3 ಜನಕ್ಕೆ ಸಚಿವ ಸ್ಥಾನ ಸಿಗೋದು ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಆ 3 ಯಾರು ಅನ್ನೋ ಲೆಕ್ಕಾಚಾರವನ್ನ ನೀವು ಕೂಡ ಈಗಾಗಲೇ ಮಾಡ್ತಾ ಇರ್ತೀರಿ. ನೋಡಿ, ಒಂದು ಕಡೆ ಪ್ರಹ್ಲಾದ್ ಜೋಶಿ, ಮತ್ತೊಂದು ಕಡೆ ಜಗದೀಶ್ ಶೆಟ್ಟರ್, ಮತ್ತೊಂದು ಕಡೆ ಬಸವರಾಜ್ ಬೊಮ್ಮಾಯಿ, ಮತ್ತೊಂದು ಕಡೆ HD Kumaraswamy JDS ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. 4 ಜನಕ್ಕೆ ಮಂತ್ರಿ ಪಟ್ಟ ಒಲಿಯತ್ತಾ ಅನ್ನೋ ಒಂದು ಪ್ರಶ್ನೆ. ನೋಡಿ, ಪ್ರಹ್ಲಾದ್ ಜೋಶಿ ಮತ್ತೊಮ್ಮೆ ಸಂಪುಟ ಸೇರೋದು ನಿಶ್ಚಿತ. ಲಿಂಗಾಯತ ಕೋಟಾದಡಿ ಜಗದೀಶ್ ಶೆಟ್ಟರ್ ಅಥವಾ ಬಸವರಾಜ್ ಬೊಮ್ಮಾಯಿ, OBC ಕೋಟಾದಡಿ PC ಮೋಹನ್ಗೆ ಅವಕಾಶ ಕೊಡೋ ಸಾಧ್ಯತೆ ಇದೆ. ಕುಟುಂಬದ ಎಲ್ಲರಿಗೂ ಹುದ್ದೆ ಕೊಟ್ಟ ಕಾರಣಕ್ಕೆ ರಾಘವೇಂದ್ರಗೆ ಮಿಸ್ ಆಗೋ ಸಾಧ್ಯತೆ ಇದೆ ಅಂತ. ಜೋಶಿ ಮೋದಿಯವರ ಅತ್ಯಂತ ಆಪ್ತ, ಸಾಕಷ್ಟು ಅನುಭವ ಇದ್ರೂ ವಯಸ್ಸಾಗಿದೆ. ಹೀಗಾಗಿ ಗದ್ದಿಗೌಡರಿಗೆ ಸಚಿವ ಸ್ಥಾನ ತಪ್ಪೋ ಲಕ್ಷಣಗಳಿದೆ. BY Raghavendra ಸಹ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಕುಟುಂಬದ ಎಲ್ಲರಿಗೂ ಹುದ್ದೆ ಅನ್ನೋ ಕಾರಣಕ್ಕೆ ಅವಕಾಶ ಮಿಸ್ ಆಗಬಹುದು. ಪಾರ್ಲಿಮೆಂಟರಿ ಬೋರ್ಡ್ ಕಮಿಟಿಯಲ್ಲಿದ್ದಾರೆ ಯಡಿಯೂರಪ್ಪ, ವಿಜಯೇಂದ್ರ ಶಾಸಕ, ಇನ್ನು ರಾಜ್ಯಾಧ್ಯಕ್ಷ. ಹೀಗಾಗಿ ಕುಟುಂಬಕ್ಕೆ ಇನ್ನೊಂದು ಅಧಿಕಾರ ನೀಡೋದು ಡೌಟ್ ಅಂತಾನೆ ಹೇಳಲಾಗುತ್ತೆ. ಇನ್ನು ಒಕ್ಕಲಿಗ ಸಮುದಾಯದಡಿ ಶೋಭಾ ಕರಂದ್ಲಾಜೆಗೆ ಅವಕಾಶ ಮಿಸ್ ಆಗುತ್ತಾ ಅಥವಾ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ನೀಡೋ ಕಾರಣಕ್ಕೋಸ್ಕರ ಶೋಭಾ ಕರಂದ್ಲಾಜೆಗೆ ಸ್ಥಾನ ತಪ್ಪುವಂತಹ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ರಾಜ್ಯದಿಂದ ಒಟ್ಟು 4 ಜನ, 3 ಜನ ಬಿಜೆಪಿ ನಾಯಕರಿಗೆ, ಒಂದು JDS ನಾಯಕರಾದಂತಹ HD Kumaraswamy ಅವರಿಗೆ ಸಚಿವ ಸ್ಥಾನ ಕೊಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಒಟ್ಟು NDA ಸರ್ಕಾರದಲ್ಲಿ ಸಚಿವ ಸ್ಥಾನಕ್ಕಾಗಿ ಬಹಳಷ್ಟು ಪೈಪೋಟಿ ನಡೀತಾ ಇದೆ. ಇನ್ನು ಬಿಜೆಪಿ ಬಹುಮತ ಬರದೇ ಇರೋ ಕಾರಣಕ್ಕಾಗಿ ಬೇರೆ ಬೇರೆ ಪಕ್ಷದ ಮೈತ್ರಿ ಮಾಡಿಕೊಂಡಂತಹ NDA ಮಿತ್ರ ಪಕ್ಷಗಳಿಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಈ ನಿಟ್ಟಿನಲ್ಲಿ ಅದರಲ್ಲಿ ಸ್ಥಾನವನ್ನ ಪಡೆದುಕೊಳ್ತಾರೆ HD Kumaraswamy ಸಹ. ಯಾಕಂತಂದ್ರೆ ಬಿಜೆಪಿಯ ಗೆಲುವಿಗೆ ಮೈಸೂರು ಭಾಗದಲ್ಲಿ ಹಲವು ಕ್ಷೇತ್ರಗಳನ್ನ ಗೆಲ್ಲಿಸಿಕೊಡುವಲ್ಲಿ ಬಿಜೆಪಿ ಪಾತ್ರ ಕೂಡ ಈ ಬಾರಿ ಬಹಳದ್ದಿದೆ, ಬಹಳ ದೊಡ್ಡ ಮಟ್ಟದಲ್ಲಿದೆ. ದೋಸ್ತಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. 2 ಸ್ಥಾನವನ್ನ ಗೆದ್ದಿದ್ದಾರೆ ಈಗಾಗಲೇ JDS ಕಡೆಯಿಂದ. ಹೀಗಾಗಿ ಸೊ ಕುಮಾರಸ್ವಾಮಿ ಅವರಿಗೆ ಮಂತ್ರಿ ಪಟ್ಟ ಒಲಿಯೋದು ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಈಗಾಗಲೇ ನೋಡ್ತಾ ಇದ್ದೀವಿ, ಸೊ ಮೂರು ಸಚಿವ ಸ್ಥಾನವನ್ನ ಪಡೆದುಕೊಂಡಿದ್ರು ರಾಜ್ಯ ನಾಯಕರು. ಬಟ್ ಆದ್ರೆ ಅದೇ ಟ್ರೆಂಡ್ ಈ ಬಾರಿನೂ ಮುಂದುವರಿಯುತ್ತಾ. ಯಾಕಂತಂದ್ರೆ ಬಿಜೆಪಿ ಬಹುಮತವನ್ನ ಪಡೆದಿಲ್ಲ ಒಂದು ಪಕ್ಷವಾಗಿ, NDA ಸಹಕಾರ ಇಲ್ಲದೆ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ NDA ಮಿತ್ರ ಪಕ್ಷಗಳಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಡೋದು ಅನಿವಾರ್ಯ ಅನ್ನಂಗಾಗಿದೆ ಈಗ. ಹಾಗಾಗಿ HD Kumaraswamy ಅವರು ಅವಕಾಶ ಪಡೆದುಕೊಂಡ್ರೂ ಕೂಡ ರಾಜ್ಯದಿಂದ ಮೂರು ಮೂರು ಜನ ಬಿಜೆಪಿ ನಾಯಕರು ಸಚಿವರಾಗೋ ಸಾಧ್ಯತೆ ಇದೆಯಾ? ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಅಂತ ಒಂದು ಸಾಧ್ಯತೆ ಖಂಡಿತ ಇದೆ ಅಂತ ಸದ್ಯಕ್ಕೆ ಅನಿಸ್ತಾ ಇದೆ. ಯಾಕಂದ್ರೆ ಸಚಿವರು ಆಗ್ಲಿಕ್ಕೆ ಅರ್ಹರಿರುವಂತವ್ರು ಸಾಕಷ್ಟು ಜನ ಇದ್ದಾರೆ. ಇದರಲ್ಲಿ ಅತ್ಯಂತ ಸೀನಿಯರ್ಗಳು, ಅವರೆಲ್ಲರಿಗೂ ಕೂಡ ಅವಕಾಶನ ಮಾಡ್ಕೊಡ್ಬೇಕು. ಹಿಂದೆ ಬಿಜೆಪಿಯವರಿಗೆ ನಾಲ್ಕು ನಾಲ್ಕು ಜನರಿಗೆ ಅವಕಾಶ ಆಗಿತ್ತು. ಅದರಲ್ಲಿ ಕೆಲವರಿಗೆ ಕ್ಯಾಬಿನೆಟ್ ದರ್ಜೆ ಆದ್ರೆ ಇನ್ನು ಕೆಲವರಿಗೆ ರಾಜ್ಯ ಖಾತೆಯನ್ನ ಕೊಟ್ಟಿದ್ರು. ಈ ಬಾರಿ ಬಹುಶಃ ಅಂದ್ರೆ ಆ ಒಂದು ಪೈಪೋಟಿಯಲ್ಲಿ ಇರುವಂತವ್ರು ಮತ್ತು ಸಾಧ್ಯತೆ ಇರುವಂತದ್ದು ಅಂದ್ರೆ ಮೊದಲನೇದಾಗಿ ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವರು ಮೋದಿ ಅವರಿಗೆ ಅತ್ಯಂತ ಆಪ್ತರಾಗಿದ್ದಾರೆ. ಅವರ ಆಪ್ತ ಬಳಗದಲ್ಲಿ ಸಂಪುಟದ ಒಳಗಡೆ ಇವರಿಗೆ ಅವಕಾಶವನ್ನು ಕಲ್ಪಿಸೇ ಕಲ್ಪಿಸ್ತಾರೆ ಅನ್ನುವಂತ ಒಂದು ಮಾಹಿತಿ ಇರೋದು. ಅದರ ನಂತರದಲ್ಲಿ ಕುಮಾರಸ್ವಾಮಿ ಅವರಂತೂ NDA ಮೈತ್ರಿಕೂಟದ ಒಂದು ಭಾಗ ಆಗಿರೋ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರಿಗೆ ಅವಕಾಶ ಖಂಡಿತವಾಗಿಯೂ ಸಿಗತ್ತೆ ಅನ್ನೋದು ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಎರಡು ಸ್ಥಾನಗಳಂತೂ ಇಲ್ಲಿ ಸಿಕ್ಕಿದ್ರು ಸಹಿತ ಒಂದು ಬಿಜೆಪಿ ಆಗತ್ತೆ, ಇನ್ನೊಂದು JDS ಆಗತ್ತೆ. ಇದ್ರ ಹೊರತುಪಡಿಸಿ PC Mohan ಅಥವಾ ನಮ್ಮ ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, PC Gaddigoudar ಇವರೆಲ್ಲರೂ ಕೂಡ ಅರ್ಹರಿದ್ದಾರೆ, ಸಾಕಷ್ಟು ಸೀನಿಯರ್ಗಳಿದ್ದಾರೆ. ಇವರೆಲ್ಲರಿಗೂ ಕೂಡ ಅವಕಾಶ ಕೇಳಿಯೇ ಕೇಳ್ತಾರೆ. ಅದರಲ್ಲಿ ಸಾಧ್ಯತೆ ಇರೋದು ಇನ್ನೊಂದಿಬ್ಬರಿಗೆ ಮಾತ್ರ. ಬಿಜೆಪಿಯಲ್ಲಿ ರಾಜ್ಯದಲ್ಲಿ ಮೂವರಿಗೆ ಅವಕಾಶ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಜಗದೀಶ್ ಶೆಟ್ಟರಿಗೆ ಒಂದು ಕೊಡ್ತಾರೋ ಅಥವಾ ಬೊಮ್ಮಾಯಿ ಅವರಿಗೆ ಕೊಡ್ತಾರೋ ಲಿಂಗಾಯತ ಕೋಟಾದಡಿ ಅನ್ನೋದು ಇನ್ನೂ ಅದು ಚರ್ಚೆಯಲ್ಲಿರುವಂತ ವಿಚಾರ. PC ಗದ್ದಿಗೌಡರು ರೇಸ್ನಲ್ಲಿದ್ದಾರೆ, ಆದ್ರೆ ಅವರಿಗೆ ಈಗಾಗಲೇ ವಯಸ್ಸಾಗಿದೆ, 73 ಮೇಲಾಗಿದೆ. ಆ ಕಾರಣಕ್ಕಾಗಿ ಅವರಿಗೆ ಅವಕಾಶ ತಪ್ಪುವಂತ ಸಾಧ್ಯತೆ ಇದೆ. ಇನ್ನು OBC Kota ಅಡಿಯಲ್ಲಿ ಬಂದ್ರೆ PC Mohan Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದ ಇವರು ಕೂಡ ಅತ್ಯಂತ ಸೀನಿಯರ್ ಇದ್ದಾರೆ, ಅನುಭವ ಇರೋ ಕಾರಣಕ್ಕಾಗಿ ಅವರು ಕೂಡ ಅವಕಾಶ ಸಿಗಬಹುದು ಈ ಬಾರಿ ಅಂತ ಹೇಳಲಾಗ್ತಾ ಇದೆ. ಒಂದು ಅಂದ್ರೆ ರಾಘವೇಂದ್ರ ಅವರಿಗೆ BY Vijaya Raghavendra ಅವರಿಗೆ ಇಲ್ಲಿ ಅವಕಾಶ ಸಿಗತ್ತೆ ಈ ಬಾರಿ ಅಂತ ಹೇಳಲಾಗ್ತಾ ಇತ್ತು ಸಚಿವ ಸ್ಥಾನ. ಆದ್ರೆ ಅವರ ಕುಟುಂಬದಲ್ಲಿ ಎಲ್ರಿಗೂ ಕೂಡ ಈಗಾಗಲೇ ಅವಕಾಶನ ಬೇರೆ ಬೇರೆ ಹುದ್ದೆಯಲ್ಲಿ ಕೊಡಲಾಗಿದೆ. ಈ ಕಾರಣಕ್ಕಾಗಿ ಮತ್ತೆ ಅವಕಾಶ ಕೊಡುವಂತ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪನವರಿಗೂ ಕೂಡ ಪಕ್ಷದಲ್ಲಿ ಒಂದು ಪ್ರಮುಖ ಜವಾಬ್ದಾರಿ ಇದೆ. ವಿಜೇಂದ್ರ ಅವರಿಗೂ ಕೂಡ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಶಾಸಕರಾಗಿದ್ದಾರೆ. ಹೀಗೆ ಒಂದೇ ಕುಟುಂಬದಲ್ಲಿ ಬೇರೆ ಬೇರೆ ಅಧಿಕಾರದಲ್ಲಿ ಇರೋದ್ರಿಂದ ಅವರಿಗೆ ಮತ್ತೆ ಅವಕಾಶ ಕೊಡುವಂತ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ರಾಘವೇಂದ್ರ ಅವರಿಗೆ ಅವಕಾಶ ತಪ್ಪುವಂತ ಸಾಧ್ಯತೆ ಇದೆ. ಉಳಿದಂತೆ ನೋಡಿದ್ರೆ ಇವರೆಲ್ಲರಿಗೂ ಕೂಡ ಅವಕಾಶಗಳು ಸಹ ಸಿಗುವಂತ ಸಾಧ್ಯತೆ ಜಾಸ್ತಿ ಇದೆ. ಸೀನಿಯಾರಿಟಿ ಮೇಲೆ ಮತ್ತು ಅವರ ಅನುಭವದ ಮೇಲೆ ಅವಕಾಶಗಳು ಸಿಗುವಂತ ಸಾಧ್ಯತೆ ಇದೆ. NDA ಸರ್ಕಾರ ರಚನೆ ಆಗ್ತಾ ಇದೆ ಅಂತ ಹೇಳುವಂತ ಸಂದರ್ಭ ಬರ್ತಾ ಇದ್ದ ಹಾಗೇನೆ ಈ ಕಡೆಯಲ್ಲಿ ಸಚಿವ ಸ್ಥಾನಕ್ಕೆ ಪೈಪೋಟಿ ಶುರುವಾಗಿದೆ. ಇದು ಟಿಕೆಟ್ ಪಡೆಯುವಂತ ಸಂದರ್ಭದಲ್ಲೂ ಹೇಗೆ JDS ನ ಸಪೋರ್ಟ್ ಅನ್ನ ಪಡ್ಕೊಳ್ತಾ ಇದ್ರು, ಈಗ ಸಚಿವ ಸ್ಥಾನಕ್ಕೂ ಸಹಿತ ಈ ಕಡೆಯಿಂದ ಒಂದು ಲಾಬಿ ಶುರುವಾಗಿದೆ ಪಕ್ಷದ ಒಳಗಡೆ ಮತ್ತು JDS ನ ಕಡೆಯಿಂದನೂ ಕೂಡ ಲಾಬಿಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.